ಹಾಂ ಹಾಂ ಮನ್ಸೂರು, ಇದಂತೂ ಜರ್ಮನ್ ಬ್ರೀಡ್ ಕ್ರಾಸು.
ಸರ್, ಇನ್ನೂ ಹಲ್ಲೇ ಮಾಡಿಲ್ಲ ಸರ್ ಇದು.
ಅಲ್ಲಿ ಮಾಡಿಲ್ಲ.
ಹಲ್ಲು ಮಾಡಿಲ್ಲ ಸರ್.
ಬಂಧುಗಳೇ, ಎಲ್ರಿಗೂ ನಮಸ್ತೆ. ನಾನು ಹರ್ಷದ್. ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ನಮ್ಮ ಚನ್ನಗಿರಿ ತಾಲೂಕು ದಾವಣಗೆರೆ ಜಿಲ್ಲೆಯ ತ್ಯಾವಣಿಗೆ ಮನ್ಸೂರು ಬಳಿ ಹಸುಗಳು ಮಾರಾಟಕ್ಕಿರುವಂಥದ್ದು. ಅಂದಾಗೆ ವಿಡಿಯೋನ ಆರಂಭಿಸೋಣ, ತಡ ಮಾಡೋದು ಬೇಡ. ಬನ್ನಿ ಬಂಧುಗಳೇ.
ಇದು ಜರ್ಮನ್ ಬ್ರೀಡ್ ಸರ್.
ಹಾಂ.
ಇದು ಇದೇ ಫಸ್ಟ್ ಲ್ಯಾಕ್ಟೇಷನ್ ಸರ್, ಇನ್ನೂ ಹಲ್ಲು ಹಚ್ಚಿಲ್ಲ.
ಹಲ್ಲಚ್ಚಿಲ್ಲ?
ಇಲ್ಲ ಸರ್.
ಹಾಂ, ಈಗ ಯಾಕಂದರೆ ಫಸ್ಟ್ ಲ್ಯಾಕ್ಟೇಷನ್ ಹಾಲಿನ ನಾವು ಕೇಳಕ್ಕೆ ಹೋಗೋದಿಲ್ಲ.
ಸರ್, ಹಾಲು ಈ ಸಲ ಒಂದು 6-7 ಬರ್ಬೋದು ಸರ್.
ಭರವಸೆ ಏನು ಸಿಗ್ಬೋದು?
ನೆಕ್ಸ್ಟ್ ಅಂತೂ 10-12 ಲೀಟ್ರ್ ಮೇಲೆ ಬರ್ತದೆ ಸರ್.
ಬರುತ್ತೆ.
ಹ್ಞೂ ಸರ್.
ಹ್ಞೂ.
ಒಳ್ಳೆ ಬ್ರೀಡ್ ಸರ್.
ಹಾಂ ಹಾಂ.
ಒಳ್ಳೆ ಲೆಂತ್ ಇದೆ.
ರೇಟ್ ವಿಚಾರದಾಗ ಹೆಂಗಿದೆ ಮನ್ಸೂರ್?
ಸರ್, ಇದಕ್ಕೆ 85 85 ಹೇಳ್ತೀನಿ.
ಹಾಂ.
ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
ಓಕೆ ಓಕೆ, ನೆಕ್ಸ್ಟ್ ಯಾವುದಿದೆ ಬ್ರೀಡ್ ಹಂಗೆ?
ಸರ್, ಸ್ವಲ್ಪ HFನಾಗೆ ರೆಡ್ HF ಬರ್ತದೆ.
ಹಾಂ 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 ಹಾಂ.
ಇದು ಒಂದು ಟೈಮಿಗೆ 13 ಲೀಟ್ರ್, 12-13 ಲೀಟ್ರ್ ಹಾಲು ಕೊಟ್ಟಿರೋ ದನ ನೋಡಿ ಸರ್.
ಹಾಂ ಹಾಂ.
ಇದು ನೆರಿಗೆ.
ನೆರಿಗೆ.
ಇದು ನರ ನೋಡಿ ಸರ್, ನೋಡಿ.
ಹ್ಞೂ ಹ್ಞೂ ಹ್ಞೂ. ಹಲ್ಲು ಕಡೆಯಲ್ಲ?
ಹಾಂ, ಈಗ ಕಡೆಯಲ್ಲ ಸರ್ ಇದು.
ಹ್ಞೂ ಹ್ಞೂ. ಓಕೆ ಓಕೆ. ರೇಟ್ ವಿಚಾರದಾಗ ಹೆಂಗಿದೆ? ಹಾಲು ಎಷ್ಟು ಕೊಡುತ್ತೆ ಅಂದರೆ ಒಂದು ಸತಿಗೆ ಅದು?
ಸರ್, ಇದಕ್ಕೆ 90,000 ಹೇಳ್ತೀನಿ.
ಹಾಂ.
ಒಂದು 12-13 ಲೀಟ್ರ್ ಹಾಲು ಬರ್ತದೆ ಸರ್.
ಓಕೆ.
ಒಂದು ಟೈಮಿಗೆ ಒಂದು 90,000 ಹೇಳ್ತೀನಿ, ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ.
ಹ್ಞೂ. ಮಾಡಿಕೊಡ್ತೀನಿ.
ಈಗ ಹೋತಂದ್ರೆ ಇಲ್ಲ, ಆಯ್ತು.
ಲ್ಯಾಕ್ಟೇಷನ್?
ಇದು ಫಸ್ಟ್ ಲ್ಯಾಕ್ಟೇಷನ್ ಸರ್.
ಹಾಂ.
ಇನ್ನು ಎರಡಲ್ಲಲ್ಲಿ ಇದೆ ಸರ್.
ಎರಡಲ್ಲಲ್ಲಿ ಐತಾ?
ಹ್ಞೂ ಸರ್, ಎರಡಲ್ಲಿ.
ರೈಟ್.
ಎದರ್ದು ಸರ್.
ಹಾಂ ಹಾಂ, ಇರಲಿ ಇರಲಿ ಇರಲಿ. ಎರಡಲ್ಲು. ಮನ್ಸೂರು, ಹಿಂಗೆ ಬರ್ರಿ, ನೀವು ಹಸು ಹತ್ರ ಬರ್ರಿ, ಹೇಳ್ತೀನಿ.
ಸರ್.
ನೀವೇ ಹಸು ಹತ್ರ ನಿಂತು, ನಾವು ಹೋದರೆ ಅದು ಎದುರ್ತದೆ. ಈಗ ನೀವು ಈಗ ಈ ಬ್ರೀಡಿಗೆ ವಿಚಾರಕ್ಕೆ ಬೆಲೆ ವಿಚಾರದಾಗ ಹೆಂಗಿದೆ?
ಸರ್ ಹೇಳಿ. ಸರ್, ಇದಕ್ಕೂ ಹೇಳ್ತೀನಿ, ಹೆಚ್ಚು ಕಡಿಮೆ ಬಂದರೆ ಕೊಡ್ತೀನಿ ಸರ್.
85 to 90,000.
ಫಸ್ಟ್ ಲ್ಯಾಕ್ಟೇಷನ್ ಸರ್, ಒಳ್ಳೆ ಸೈಜು ತೂಕ ಇದೆ ದನ.
ಹ್ಞೂ ಹ್ಞೂ.
ಒಳ್ಳೆ breed sir, ABS breed sir.
ಹಾಂ ಹಾಂ
ನಾಲ್ಕು HF mix.
ಹಾಂ.
ಮೊಣಕ ಸರ್, ಇದು ನಾಲ್ಕಲ್ಲು.
ನಾಲ್ಕಲ್ಲಿದು.
ಇದೇ ಫಸ್ಟ್ ಲ್ಯಾಕ್ಟೇಷನ್ ಸರ್.
ಹ್ಞೂ.
ಒಳ್ಳೆ ತೊಟ್ಟು ತೊಡೆ ಇದೆ.
ಹಾಂ ಹಾಂ. ಮುಂದೆ ನಿಪ್ಪಲ್ ಲೆಂತ್ ಇದ್ರೆ ಚೆನ್ನಾಗಿ ಅಂತಾರೆ ಕೆಲವರು.
ಹಾಂ, ಲೆಂತ್ ಇದೆ ಸರ್, ಒಳ್ಳೆ ಲೆಂತ್ ಇದೆ ಸರ್.
ಹ್ಞೂ ಹ್ಞೂ. ರೇಟ್ ವಿಚಾರ ಹೆಂಗಿದೆ ಇದು?
ಸರ್, ಅದಕ್ಕೆ ಒಂದು 90,000 ಹೇಳ್ತೀನಿ ಸರ್.
ಹಾಂ.
ಬಂದರೆ ಒಂದು 75-80 ಸಾವಿರ ಬಂದರೆ ಕೊಡ್ತೀನಿ ಸರ್.
75-80 ಸಾವಿರದ ಹತ್ರ ಬಂದರೆ ಕೊಡ್ತೀವಿ.
7.5 ತಿಂಗಳಾಗಿತ್ತು ಅಂತೇಳಿ ಹಾಲು ನಿಲ್ಸೋದು ಬಿಟ್ಬಿಟ್ಟಿದ್ದಾರೆ.
ಅದಣ.
ಹ್ಞೂ, ಅದಕ್ಕೆ 85 ಹೇಳ್ತೀನಿ ಅಣ್ಣ. ಕೊಡೋದು ಹೆಚ್ಚು ಕಡಿಮೆ ಕೊಡ್ತೀವಿ.
ತಗೊಂಡೋದ್ರೆ ಮಿಸ್ಕಾಡಂಗಿಲ್ಲ ಬಿಡೋಣ.
ಹಾಂ, ಇನ್ನೊಂದು 5-6 ವರ್ಷ ಮಾತ್ರ.
ಹಾ ಹಾ, ಮಿಸ್ಕಾಡಂಗಿಲ್ಲ ಅದು.
ಸರ್.
ಹಾಂ
ಇದು ಒಂದು ತಿಂಗಳು ಟೈಮ್ ಇದೆ ಸರ್.
ಹಾಂ.
ಟೈಮಿಗೆ ಒಂದು 10ರಿಂದ 12 ಲೀಟ್ರ್ ಹಾಲು ಬರ್ತದೆ ಸರ್. ಒಳ್ಳೆ ಸೈಜ್ ಸರ್.
1 ಮಂತು ಟೈಮ್ ಇತ್ತು ಇದಕ್ಕೆ.
ಹ್ಞೂ ಸರ್. ಹ್ಞೂ ಸರ್, ಒಂದು 20-25 ದಿವಸ, ಒಂದು ತಿಂಗಳು ಒಳಗೆ ಕರ ಆಗ್ತದೆ ಸರ್.
ಹಾಂ ಹಾಂ.
ಒಳ್ಳೆ breed sir, German mix sir.
ಜರ್ಮನ್ನು ಹೌದೇ, ಬ್ಲ್ಯಾಕ್ ಪ್ಯಾಚಸ್ ಇದೆ.
Mix ಇದೆ ಸರ್.
ಕೋಡ್ ಭಾರಿ ಹೆವಿ ಇತ್ತು ನೋಡಿ ಅದು. 70 ಹತ್ರ ಸಿಗುತ್ತಾ, 70 ಹತ್ರ ಹೆಂಗೆ ಅಂತ?
ಸರ್, ಒಂದು 70-70 ಆಜು ಬಾಜು ಬಂದರೆ ಕೊಡ್ತೀನಿ
ಬಂಧುಗಳೇ, ನಾವೇನು ಇದು ರೇಟ್ ಅವ್ರೇನು ಹೇಳ್ತಿದ್ದಾರೆ, ಆ ರೇಟ್ ವಿಚಾರ ಬಂದ ಸಂದರ್ಭದಲ್ಲಿ ಅದು ಏರಿಳಿತಗಳು ಆಗುತ್ತೆ. ನೀವು ಹೋದ ಸಂದರ್ಭದಲ್ಲಿ ಅಥವಾ ವಿಸಿಟ್ ಮಾಡಿ ಹಸು ನೋಡಿದ ಸಂದರ್ಭದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಹಸುಗಳನ್ನು ಪರಿಶೀಲಿಸ್ಕೊಳ್ತೀರಿ. ರೇಟು ಕೂಡ ಅವ್ರೇನು ಹೇಳಿದಂತೆ ಫಿಕ್ಸ್ ಇರೋದಿಲ್ಲ, ವ್ಯತ್ಯಾಸಗಳಾಗ್ತಾ ಇರುತ್ತವೆ. ಯಾಕಂದರೆ ಇಲ್ಲಿ ಬಂದಿರೋರೆಲ್ಲರೂ ಕೂಡ ಹಸು ಖರೀದಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಕಡೆಯಿಂದನೂ ಪರಿಶೀಲಿಸ್ಕೊಳ್ತಾರೆ. ರೇಟು ಕೂಡ ಏರಿಳಿತ ಆಗುತ್ತೆ. 80, 91 70ಗೂ ಕೂಡ ಬರುತ್ತೆ, 60ಗೂ ಕೂಡ ಬರುತ್ತೆ. ನಾವಲ್ಲಿ ನೋಡಿದ ನಂತರ ಹೇಗೆ ವ್ಯವಹಾರ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡು. ಇದು ವಿಡಿಯೋದಲ್ಲಿ ಏನು ಮಾಹಿತಿ ಕೊಡಲಾಗ್ತಾ ಇದೆ, ಜಸ್ಟ್ ಇಷ್ಟಿದೆ ರೇಟು ಅವರ ಕ್ಯಾಲ್ಕುಲೇಷನ್ ಪ್ರಕಾರ, ಅವರ ಲೆಕ್ಕಾಚಾರದ ಪ್ರಕಾರ ಅಂತ ಹೇಳಿ. ಬಟ್ ನೀವು ಕೂಡ ಏರಿಳಿತ ಮಾಡ್ಕೊಂಡು ಹಸು ಖರೀದಿ ಮಾಡ್ಬೋದು. ನೋಡೋಣ ಮುಂದೆ ಬೇರೆ ಯಾವ್ಯಾವ ಥರ ಹಸುಗಳಿದ್ದಾವೆ. ಇನ್ನೂ 2-3 ಹಸುಗಳಿದ್ದಾವೆ, ಅದ್ರ ಬೆಲೆ ಹೇಗಾಗ್ಬೋದು ಏನು ಅಂತದ್ದು ವಿಚಾರಿಸೋಣ. 70 ಹತ್ರ ಸಿಗುತ್ತಾ, 70 ಹತ್ರ ಹೆಂಗೆ ಅಂತ?
ಸರ್. ಒಂದು 70-70 ಆಜು ಬಾಜು ಬಂದರೆ ಕೊಡ್ತೀನಿ ಸರ್.
ಹ್ಞೂ ಹ್ಞೂ.
ಮುಗ್ದ ಹಿಡ್ಕಣ ಮುಗ್ದ.
ಏನ್ ಹೇಳ್ತೀರಿ ಸರ್ ಇದಕ್ಕೆ?
ನೋಡ್ರಿ, ಟೆಸ್ಟ್ ಮಾಡ್ತಾ ಇದಾರೆ ಅವ್ರು. ಸೌಕರ್ಯ ಯಾವ ಊರಿಂದ ಬಂದಿದ್ದು?
ನಾವು ಬಸವಪಟ್ಟಣದಿಂದ ಬಂದೀವಿ ಸರ್.
ಬಸವಪಟ್ಟಣ. ಹ್ಞೂ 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 ನೋಡ್ರಿ ನೋಡ್ರಿ ನೋಡ್ರಿ, ಆಮೇಲೆ ಹೊರಗೆ ನೋಡಿದ್ವಿ ವಿಡಿಯೋ ಒಂದು ಹಿಡಿಯೋಣ ಅಂತಂದು. ನಿಮ್ಗೆ ಇದಿಷ್ಟ ಆಯ್ತು ಅನ್ಸುತ್ತಲ್ಲ ಜರ್ಮನ್?
ಇದು ಭಾಳ ಇಷ್ಟ ಆಗೈತೆ ನಮಗೆ, ಭಾಳ ಚೆನ್ನಾಗೈತಿ ಕರ ಮಾತ್ರ.
ಹ್ಞೂ ಮೊಣಕಾಲ.
ಭಾಳ ಹಸು ಬಿಡ್ರಿ, ಭಾಳ ಚೆನ್ನಾಗೈತಿ. ಇದು ಜರ್ಮನ್ನಿಂದ ಆಗೈತ್ರಿ ಇದು.
ಜರ್ಮನ್ ಕ್ರಾಸ್ ಬಿಡೋದು.
ಜರ್ಮನ್ ಕ್ರಾಸ್ ಆಗಿರಂಗೆ.
ಹ್ಞೂ.
ಇದನ್ನು ಕರ ರೀ, ಆಕಳ ಬಿಟ್ರೆ.
ಅಲ್ಲ, ಭಾರಿ ಅದೇ ಆ ಗಾತ್ರಕ್ಕಾಗತ್ತೆ.
ಭಾಳ ಭಾಳ ಚೆನ್ನಾಗಿ.
ನಾವು ಫಸ್ಟಿಗೆ ನೋಡಿದ್ವಲ್ಲ ಆ ಗಾತ್ರ.
ಹೌದು ಹೌದು ಹೌದು. ಇನ್ನು ಅಲ್ಲಿ ಮಾಡಿಲ್ಲ ಅಂತ್ರಿ ಇದು.
ಅಲ್ಲಿ ಮಾಡಿಲ್ಲ ಅದು. ಅದೇ ಅದೇ.
ಇದು ಅಲ್ಲಿ ಮಾಡಿಲ್ಲ ಅಂತ ಐತ್ ನೋಡ್ರಿ, ಎಲ್ಲ ಈಗಲೇ ಹೆಂಗೆ ಐತಿ.
ಬಟನ್ ಚೆನ್ನಾಗಿದೆ ಇದು, ಇದ್ರದ್ದು ಅಡ್ಡಿ ಇಲ್ಲ. ತೊಡೆ ಇದು ಮೊಣಕಾಲಿಂದ ಮೇಲೆ ಇತ್ತಲ್ಲ.
ಹಿಂಗೈತೆ ನೋಡೋಣ. ನೀನು ಬಾಟಮ್ ಐತೆ.
ಮಸ್ತ ಚಿಂಗಾರಿ ಚಿಂಗಾರಿ ಆಗಿತ್ತು ಅದು.
ಶೈನ್ ಶೈನ್.
ಹ್ಞೂ. ಅಂದ್ರೆ ಬಂದಿರತಕ್ಕಂಥ ಹಸುಗಳಲ್ಲಿ ತುಂಬಾ ಹೆವಿ ಆಗಿರುತ್ತೆ ಬಿಡ. 7 ಫೀಟ್ ಇರುತ್ತೆ, 7 ಅಡಿ ಲೆಂತ್. ನಮಗೆ ವಿಡಿಯೋದಾಗ ಹಿಂಗ್ ಕಾಣ್ತಾ ಇದೆ. ಅಯ್ಯ ಅಯ್ಯ, ಜಗಳಾಡ್ಕೊಬಿಟ್ರಿ, ವಿಡಿಯೋ ಮಾಡ್ತಾ ಇದ್ದೀವಿ. ರೇಟ್ ಎಲ್ಲಿವರೆಗೆ ಬರ್ಬೋದು ಇದು ಬಂದ್ರೆ?
ಸರ್, ಒಂದು 85 ಹೇಳ್ತೀನಿ ಸರ್, ಬಂದರೆ ಹೆಚ್ಚು ಕಡಿಮೆ ಕೊಡ್ತೀನಿ.
ಕೊಡ್ಬೋದು. ಅಂದ್ರೆ ಇವೆಲ್ಲ ಹಸುಗಳು ನೇರ ಮಾರಾಟಕ್ಕಿರುವಂಥದ್ದು ಚನ್ನಗಿರಿ ತಾಲೂಕು ತ್ಯಾವಣಿ ಗ್ರಾಮದಲ್ಲಿ, ದಾವಣಗೆರೆ ಡಿಸ್ಟಿಕ್ ವ್ಯಾಪ್ತಿಯಲ್ಲಿ ಬರುತ್ತೆ. ಓಕೆ ಮನ್ಸರ್, ಓಕೆ ಆಗ್ಬೋದು.
ಈಗ ಹೋಗ್ತಾನೆ ಇಲ್ಲ, ಆಯ್ತು ಎಂತ.